ರೈತರಿಗೆ ಗುಣಮಟ್ಟದ ವಿದ್ಯುತ್ ನೀಡಲು ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಮಟ್ಟನವಿಲೆ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯಲ್ಲಿನ F9 Chinnenahalli feeder ಅನ್ನು ಪ್ರತ್ಯೇಕಗೊಳಿಸಲಾಗಿದೆ. ಇದಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಈ ವೇಳೆ ಸೆಸ್ಕ್ ತಾಲೂಕು ಕಾರ್ಯಪಾಲಕ ಅಭಿಯಂತರೆ ರತ್ನ, ಎಡಬ್ಲ್ಇ ಹರೀಶ್ ಸೇರಿದಂತೆ ಇಲಾಖೆಯ ಅಭಿಯಂತರರು, ಸೆಕ್ಷನ್ ಆಫೀಸರ್ಗಳು, ಪವರ್ಮೆನ್ಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
F9 ಚಿನ್ನೇನಹಳ್ಳಿನ ಪ್ರತ್ಯೇಕ ಒಂದು ಫೀಡರ್ ಆಗಿ ಇವತ್ತು ಪರಿವರ್ತನೆ ಮಾಡಿ ಇವತ್ತು ಅದಕ್ಕೆ ಚಾಲನೆ ನೀಡಿದ್ದಾರೆ. ಈ ಸಂದರ್ಭ AEE ನಮ್ಮ ವಜ್ರಕುಮಾರು ಇಂದ, ಏಕೆಂದರೆ ಒತ್ತಡನ ನಾವು ವಿಮುಖ ಮಾಡಿ ಪ್ರತ್ಯೇಕ ಒಂದು ಲೈನ್ ಮಾಡಿರೋದ್ರಿಂದ ಆ ಭಾಗಕ್ಕೆ ವಿದ್ಯುತ್ತಿನ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಒಂದು ವಿಶೇಷವಾದಂಥದ್ದು. ಸುಮಾರು 55ರಿಂದ 60 ಈ ಥರ ಲಿಂಕ್ ಲೈನ್ಗಳೆಲ್ಲ ಆಗಿರುವಂಥದ್ದಕ್ಕೆ ಅವಕಾಶ ಆಗಿದೆ. ಈ ಒಂದು ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ರೈತರಿಗೆ ಒಂದು ಗುಣಮಟ್ಟದ ಒಂದು ವಿದ್ಯುತ್ತನ್ನು ಸರಬರಾಜು ಮಾಡಬೇಕು ಅಂತಕ್ಕಂಥ ಸದುದ್ದೇಶದಿಂದ ಅವಕಾಶವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ AEE ಅವರು ಎಕ್ಸಿಕ್ಯೂಟಿವ್ ಬಹುತೇಕ ಇದನ್ನೆಲ್ಲ ಒಂದು ಪ್ರತಿ ಹಂತದಲ್ಲೂ ಕೂಡ ಉನ್ನತೀಕರಣ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಇದನ್ನು ಅವಕಾಶವನ್ನು ಕಲ್ಪಿಸಲಾಗಿದೆ. ಮುಂದಕ್ಕೆ ಇನ್ನೆಲ್ಲೆಲ್ಲಿ ಬೇಡಿಕೆ ಇದೆ ಅನ್ನೋದನ್ನು ಮನಗಂಡು ಅದು ಪ್ಲಾನ್ ಮೇಲೆ, ಆಧಾರದ ಮೇಲೆ ಅವಕಾಶ ಆಗುವಂಥದ್ದು. ಇದರಿಂದ ಆ ಭಾಗದ ರೈತರಿಗೆ, ಆರೋಸಮ್ಮನಹಳ್ಳಿ, ಚಿನ್ನೇನಹಳ್ಳಿ, ಎಂ ಹೊನ್ನೇನಹಳ್ಳಿ ರೈತರಿಗೆ, ಕಾವಲಹೊಸೂರು ಈ ಭಾಗದ ರೈತರಿಗೆ ಹೆಚ್ಚಿನ ಒಂದು ಅನುಕೂಲತೆ ಆಗುತ್ತೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಎಲ್ಲ ಇಂಜಿನಿಯರ್ಸು ಮತ್ತು ಸ್ಟೇಷನ್ ಇಂಜಿನಿಯರ್ ನಾಗೇಶ್. ಆ KPTCL ಅಲ್ಲಿ ಪ್ರತಿ ವರ್ಷ ಎಲ್ಲೆಲ್ಲಿ ಡೆಫಿಸಿಟ್ಸ್ ಇರ್ತವೆ, ಅದನ್ನು ರೆಕ್ಟಿಫಿಕೇಶನ್ ಮಾಡುವ ಕೆಲಸನ ಇಲಾಖೆ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಶುಭ.